ಮೈದಾ ಹಿಟ್ಟಿನ ಚಕ್ಕುಲಿ. ಮೈದಾ ಹಿಟ್ಟಿನಿಂದಲೂ ರುಚಿಯಾದ ಚಕ್ಕುಲಿಯನ್ನು ತಯಾರಿಸಲು ಬರುತ್ತದೆ. ಆದರೆ ಅದಕ್ಕೆ ಮೇಲೆ ವಿವರಿಸಿದ್ದಕ್ಕಿಂತ ತುಸು ಬೇರಾಗಿರುವ ಮಾಡು ಬಗೆಯನ್ನು ಬಳಸಿಕೊಳ್ಳಬೇಕಾಗುತ್ತದೆ. ಇದಕ್ಕಾಗಿ ಜರಡೆ ಹಿಡಿದ ಮೈದಾ ಹಿಟ್ಟಿಗೆ ರುಚಿಗೆ ಬೇಕಾಗುವಷ್ಟು ಪುಡಿ ಉಪ್ಪು, ಮೆಣಸಿನಕಾಯಿ ಪುಡಿ, ಓಮ, ಜೀರಿಗೆ ಇವಿಷ್ಟನ್ನು ಹಾಕಿ ಚೆನ್ನಾಗಿ ಬೆರೆಸಿ ಒಂದು ಬಟ್ಟೆಯಲ್ಲಿಟ್ಟು ಸಡಿಲವಾಗಿ ಕಟ್ಟಬೇಕು. ಆಮೇಲೆ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಇಲ್ಲವೇ ಪ್ರೆಷರ್ ಕುಕ್ಕರ್ನಲ್ಲಿ ಇರಿಸಿ ಹತ್ತು ಮಿನಿಟ್ ಉಗಿಯಲ್ಲಿ ಬೇಯಿಸಬೇಕು. ಮೈದಾ ಹಿಟ್ಟನ್ನು ಈ ರೀತಿ ಬೇಯಿಸಿಕೊಳ್ಳದಿದ್ದರೆ ಅದರಿಂದ ತಯಾರಿಸಿದ ಚಕ್ಕುಲಿ ಗಂಟು ಗಂಟಾಗಿದ್ದು ಎಣ್ಣೆಯಲ್ಲಿ ಕರಿಯುವಾಗ ಒಡೆಯುತ್ತದೆ ಮತ್ತು ಎಣ್ಣೆ ಮೇಲಕ್ಕೆ ಸಿಡಿಯುತ್ತದೆ. ಉಗಿಯಲ್ಲಿ ಬೇಯಿಸಿರುವ ಮೈದಾ ಹಿಟ್ಟನ್ನು ಚೆನ್ನಾಗಿ ಪುಡಿ ಮಾಡಿ ಸ್ವಲ್ಪ ಎಣ್ಣೆ ಇಲ್ಲವೇ ತುಪ್ಪ ಬೆರೆಸಿ ಚಕ್ಕುಲಿ ಹಿಟ್ಟಿನಂತೆ ನೀರು ಹಾಕಿ ನಾದಬೇಕು. ಆಮೇಲೆ ಚಕ್ಕುಲಿ ಹಾಗೆ ಒರಳಿನಲ್ಲಿ ಒತ್ತಿ ಎಣ್ಣೆಯಲ್ಲಿ ಕರಿಯಬೇಕು. ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಮುಸುಕಿನ ಜೋಳದ ಹಿಟ್ಟು, ಹೆಸರಿನ ಹಿಟ್ಟು, ಸೋಯಾ ಹಿಟ್ಟು ಮೊದಲಾದವುಗಳಿಂದಲೂ ಇದೇ ರೀತಿ ಚಕ್ಕುಲಿಯನ್ನು ತಯಾರಿಸಬಹುದು. ತೆಂಗೊಳಲು. ತೆಂಗೊಳಲು ಮಾಡಲು ಒಂದು ಕಪ್ಪು ಉದ್ದಿನಬೇಳೆಯೊಂದಿಗೆ ತುಸು ಹೆಚ್ಚು ಎಂದರೆ ನಾಲ್ಕು ಇಲ್ಲವೇ ಐದು ಕಪ್ಪು ಬೆಳ್ತಿಗೆ ಅಕ್ಕ ಅಕ್ಕಿಯನ್ನು ಬಳಸಿಕೊಳ್ಳಬಹುದು. ಅಕ್ಕಿಯನ್ನು ಚಕ್ಕುಲಿ ಹಿಟ್ಟಿಗೆ ಬೇಕಾಗುವಂತೆ ತೊಳೆದು ಒಣಗಿಸಿ ಪುಡಿ ಮಾಡಿಕೊಳ್ಳಬೇಕು. ಆದರೆ ಉದ್ದಿನಬೇಳೆಯನ್ನು ಹುರಿಯಬಾರದು. ಇದಕ್ಕೆ ಬದಲು ಅದನ್ನು ನೀರಿನಲ್ಲಿ ತೊಳೆದು ಒಂದು ಗಂಟೆಯಷ್ಟು ಹೊತ್ತು ನೆನೆಸಿ ಆಮೇಲೆ ಹೆಚ್ಚು ನೀರು ಹಾಕದೆ ತುಸು ಗಟ್ಟಿಯಾಗಿ ರುಬ್ಬಬೇಕು. ಹೀಗೆ ಉದ್ದಿನಬೇಳೆಯನ್ನು ಹುರಿಯದೇ ಇರುವ ಕಾರಣ ತೆಂಗೊಳಲಿಗೆ ಬೇರೆಯೇ ರುಚಿ ಮತ್ತು ವಾಸನೆ ಬರುತ್ತದೆ. ಉದ್ದಿನಬೇಳೆಯ ಹಿಟ್ಟಿನೊಂದಿಗೆ ಅಕ್ಕಿ ಪುಡಿಯನ್ನು ಸೇರಿಸಿ ಅದ ಅದಕ್ಕೆ ಸಾಕಷ್ಟು ಪುಡಿ ಉಪ್ಪು, ಖಾರ ಬೇಕಿದ್ದರೆ ಮೆಣಸಿನಕಾಯಿ ಪುಡಿ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಎಣ್ಣೆ ಇಲ್ಲವೇ ಕರಗಿಸಿದ ಬೆಣ್ಣೆ ಸೇರಿಸಿ ಚೆನ್ನಾಗಿ ನಾದಬೇಕು ಮತ್ತು ಅರ್ಧ ಗಂಟೆ ಹೊತ್ತು ಮುಚ್ಚಳ ಮುಚ್ಚಿ ಹಿಟ್ಟನ್ನು ಹಾಗೆಯೇ ಇರಿಸಬೇಕು. ಆಮೇಲೆ ಚಕ್ಕುಲಿ ಒರಲಿನಲ್ಲಿ ತುಂಬ ದೊಡ್ಡ ದೊಡ್ಡ ತೂತುಗಳಿರುವ ಬಿಲ್ಲೆಯನ್ನು ಇರಿಸಿ ಒರಲಿನಲ್ಲಿ ಹಿಡಿಸುವಷ್ಟು ಹಿಟ್ಟನ್ನು ತುಂಬಿಸಿಕೊಂಡು ನೇರವಾಗಿ ಕಾಯುತ್ತಿರುವ ಎಣ್ಣೆಗೇನೆ ಒತ್ತಿ ಬೇಯಿಸಬೇಕು. ಹೀಗೆ ಒತ್ತುವಾಗ ಎಲ್ಲವೂ ಒಂದೇ ಜಾಗದಲ್ಲಿ ಮುದ್ದೆಯಾಗಿ ಬೀಳುವ ಬದಲು ಬಾಣಲೆಯ ಒಳಗೆ ಎಲ್ಲ ಕಡೆಗಳಲ್ಲೂ ಸಮನಾಗಿ ಬೀಳುವಂತೆ ಒರಲನ್ನು ಸುತ್ತುತ್ತಾ ಒತ್ತಬೇಕು. ಸ್ವಲ್ಪ ಹೊತ್ತಿನಲ್ಲಿ ತೆಂಗೊಳಲು ತಳಬಿಟ್ಟು ಮೇಲಕ್ಕೆ ಬರುತ್ತದೆ. ಆಮೇಲೆ ಅದನ್ನು ಕೌಚಿ ಹಾಕಿ ಎರಡೂ ಬದಿಗಳಲ್ಲಿ ಚಿನ್ನದ ಬಣ್ಣ ಬರುವಲ್ಲಿವರೆಗೆ ಬೇಯಿಸಬೇಕು. ಕಾರದ ಕಡ್ಡಿ. ಹೀಗೆ ಅಕ್ಕಿ ಮತ್ತು ಉದ್ದಿನ ಪುಡಿಗಳನ್ನು ಸೇರಿಸಿ ತಯಾರಿಸಿದ ಹಿಟ್ಟನ್ನು ಒರಲಿನಲ್ಲಿ ಒತ್ತಿ ಕರಿಯುವ ಬದಲು ಕಡಲೆ ಪುಡಿಯನ್ನು ಮಾತ್ರವೇ ಬಳಸಿ ತಯಾರಿಸಿದ ಹಿಟ್ಟನ್ನು ಒರಲಿನಲ್ಲಿ ಒತ್ತಿ ಕರಿದರೆ ಕಾರದ ಕಡ್ಡಿ ಸಿದ್ಧವಾಗುತ್ತದೆ.
ಜರಡಿ ಹಿಡಿದ ಮ ನುಣ್ಣಗಿನ ಕಡಲೆ ಪುಡಿಗೆ ಪುಡಿ ಉಪ್ಪು, ಸ್ವಲ್ಪ ಓಮ, ಇಂಗಿನ ಪುಡಿ, ಒಣಮೆಣಸಿನಕಾಯಿ ಪುಡಿ ಮತ್ತು ಸ್ವಲ್ಪ ಕರಗಿಸಿದ ಬೆಣ್ಣೆ ಇಲ್ಲವೇ ಎಣ್ಣೆ ಇವಿಷ್ಟನ್ನು ಸೇರಿಸಿ ಸಾಕಷ್ಟು ನೀರು ಹಾಕಿ ಚೆನ್ನಾಗಿ ನಾದಬೇಕು. ಈ ಹಿಟ್ಟು ತೆಂಗಳಿನ ಹಿಟ್ಟಿಗಿಂತ ತುಸು ತೆಳ್ಳಗಾಗಿರಬೇಕು. ತೆಂಗಳಿನ ಹಾಗೆಯೇ ಇದನ್ನು ಕಾದ ಎಣ್ಣೆಗೆ ನೇರವಾಗಿ ಒತ್ತಿ ಕೆಂಪಗೆ ಕರಿಯಬೇಕು. ಓಂ ಪುಡಿ. ಖಾರದ ಕಡ್ಡಿಯ ಹಿಟ್ಟಿಗೆ ಒಣಮೆಣಸಿನಕಾಯಿಯ ಪುಡಿಯ ಬದಲು ಅರಿಶಿನ ಪುಡಿಯನ್ನು ಸೇರಿಸಿದರಾದರೆ ಅದರಿಂದ ಓಂ ಪುಡಿಯನ್ನು ತಯಾರಿಸಲು ಬರುತ್ತದೆ. ಇದಕ್ಕಾಗಿ ಒರಳಿನಲ್ಲಿ ಚಿಕ್ಕ ಚಿಕ್ಕ ತೂತುಗಳಿರುವ ಬಿಲ್ಲೆಯನ್ನು ಬಳಸಬೇಕು. ಇದು ಕಾದಿರುವ ಎಣ್ಣೆಯಲ್ಲಿ ಬಹಳ ಬೇಗ ಕೆಂಪಾಗುವುದರಿಂದ ಇದನ್ನು ಬೇಗ ಬೇಗನೆ ಎಣ್ಣೆಯಿಂದ ಹೊರತೆಗೆಯಬೇಕು. ಕೋಡುಬಳೆ. ಕೋಡುಬಳೆಯನ್ನು ತಯಾರಿಸಲು ಬೆಳ್ತಿಗೆ ಅಕ್ಕಿಯನ್ನು ಮೇಲಿನಂತೆಯೇ ಪುಡಿ ಮಾಡಿ ಇಟ್ಟುಕೊಳ್ಳಬೇಕು. ಅದರೊಂದಿಗೆ ಸೇರಿಸಲು ತೆಂಗಿನಕಾಯಿ ತುರಿ, ಕೊತ್ತಂಬರಿ, ಒಣಮೆಣಸಿನಕಾಯಿ ಪುಡಿ ಮತ್ತು ಸಾಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ರುಬ್ಬಬೇಕು. ಸಾಮಾನ್ಯವಾಗಿ ಒಂದು ಕಿಲೋ ಅಕ್ಕಿಗೆ ಒಂದು ತೆಂಗಿನಕಾಯಿಯ ತುರಿಯನ್ನು ಬಳಸಿದರೆ ಸರಿಯಾಗಿರುತ್ತದೆ. ಅಕ್ಕಿ ಹಿಟ್ಟು ಮತ್ತು ರುಬ್ಬಿದ ತೆಂಗಿನಕಾಯಿಗಳನ್ನು ಒಟ್ಟಿಗೆ ಹಾಕಿ ತುಸು ಬಿಸಿ ಮಾಡಿದ ಎಣ್ಣೆ ಇಲ್ಲವೇ ಬಿಸಿ ಎಣ್ಣೆ ಸೇರಿಸಿ ಚೆನ್ನಾಗಿ ನಾದಬೇಕು. ಕೈಯಲ್ಲಿ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಅದನ್ನು ದೀಪದ ಬತ್ತಿಯಂತೆ ಹೊಸೆದು ಅದರ ತುದಿಗಳೆರಡನ್ನು ಜೋ ಜೋಡಿಸಿ ದುಂಡಗಾಗಿರುವ ಬಳೆಯ ಹಾಗೆ ಮಾಡಬೇಕು. ಆಮೇಲೆ ಚಕ್ಕುಲಿಯನ್ನು ಕರಿಯುವಂತೆ ಇದನ್ನು ಕಾದ ಎಣ್ಣೆಗೆ ಹಾಕಿ ಕರಿಯಬೇಕು. ಕೋಡುಬಳೆಯನ್ನು ತಯಾರಿಸುವಾಗ ಅದಕ್ಕೆ ಬೇಕಾಗುವ ತೆಂಗಿನಕಾಯಿಯ ತುರಿಯನ್ನು ಒಳ್ಳೆ ನುಣ್ಣಗಾಗಿ ರುಬ್ಬಬೇಕು. ಅದರಲ್ಲಿ ಕಾಯಿಯ ಹೋಳುಗಳು ಉಳಿದುಕೊಂಡಿವೆ ಆದರೆ ಕರಿಯುವಾಗ ಕೋಡುಬಳೆ ಒಡೆದು ಎಣ್ಣೆ ಮೇಲಕ್ಕೆ ಸಿಡಿದೀತು. ರುಬ್ಬಿದ ತೆಂಗಿನಕಾಯಿಯನ್ನು ನೇರವಾಗಿ ಅಕ್ಕಿ ಹಿಟ್ಟಿನೊಂದಿಗೆ ಕಲಸುವ ಬದಲು ಅದರಿಂದ ಹಾಲನ್ನು ತೆಗೆದು ಅದನ್ನಷ್ಟೇ ಅಕ್ಕಿ ಹಿಟ್ಟಿನೊಂದಿಗೆ ಬಳಸಿಯೂ ಕೋಡುಬಳೆಯನ್ನು ಮಾಡಲು ಬರುತ್ತದೆ. ಅಕ್ಕಿ ಪುಡಿಯು ತರಿತರಿಯಾಗಿದೆಯಾದರೆ ಎಣ್ಣೆ ಮೇಲಕ್ಕೆ ಸಿಡಿಯಬಲ್ಲುದು. ಹಾಗಾಗಿ ರುಬ್ಬಿದ ತೆಂಗಿನಕಾಯಿಯೊಂದಿಗೆ ಸೇರಿಸುವ ಮೊದಲು ಅಕ್ಕಿ ಪುಡಿಯನ್ನು ಜರಡಿಯಲ್ಲಿ ಗಾಳಿಸಿಕೊಳ್ಳಬೇಕು. ಮೈದಾವನ್ನು ಬಳಸಿಯೂ ಕೋಡುಬಳೆಯನ್ನು ತಯಾರಿಸಲು ಬರುತ್ತದೆ. ಆದರೆ ಚಕ್ಕುಲಿಯನ್ನು ಮಾಡಿದ ಹಾಗೆ ಇಲ್ಲೂ ಮೈದಾ ಹಿಟ್ಟನ್ನು ಮೊದಲು ಉಗಿಯಲ್ಲಿ ಬೇಯಿಸಿಕೊಳ್ಳಬೇಕು. ಉಪ್ಪೇರಿ ಚಿಪ್ಸು. ಬಾಳೆಕಾಯಿ, ಆಲೂಗಡ್ಡೆ, ಗೆಣಸು, ದಿವ್ಯ ಹಲಸು, ಹಲಸಿನಕಾಯಿ ಮೊದಲಾದವುಗಳನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಗರಿಗರಿಯಾಗುವಂತೆ ಕರಿದು ಉಪ್ಪೇರಿಯನ್ನು ತಯಾರಿಸಬಹುದು. ಬಾಳೆಕಾಯಿಗಳಲ್ಲಿ ಕೇರಳದ ನೇಂದ್ರ ಬಾಳೆಕಾಯಿ ಏತಪ್ಪಳ ಚಿಪ್ಸ್ ತಯಾರಿಸಲು ತುಂಬ ಒಳ್ಳೆಯದು. ಬೇರೆ ಬಗೆಯ ಬಾಳೆಕಾಯಿಗಳಿಂದ ತಯಾರಿಸಿದ ಚಿಪ್ಸು ಅಷ್ಟು ರುಚಿಯಾಗಿರುವುದಿಲ್ಲ.
ಬಾಳೆಕಾಯಿಯನ್ನು ಕತ್ತರಿಸಲು ಕಬ್ಬಿಣದ ಸಾಮಾನುಗಳನ್ನು ಬಳಸಬೇಡಿರಿ. ಯಾಕೆಂದರೆ ಕಬ್ಬಿಣಕ್ಕೆ ತಗಲಿದೊಡನೆ ಕಾಯಿ ಕಪ್ಪಾಗಿ ಬಿಡುತ್ತದೆ. ಒಳ್ಳೆ ಹರಿತವಾದ ಸ್ಟೈನ್ಲೆಸ್ ಸ್ಟೀಲ್ನ ಚೂರಿ ಇದಕ್ಕೆ ಒಳ್ಳೆಯದು. ಮೊದಲು ಬಾಳೆಕಾಯಿಗಳನ್ನು ತೊಳೆದು ಮೇಲಿನಿಂದ ಕೆಳಗೆ ತನಕ ಅವುಗಳ ನಾಲ್ಕೂ ಬದಿಗಳಲ್ಲಿ ತುಸು ಆಳವಾಗಿ ಗೀರಬೇಕು. ಆಮೇಲೆ ಕಾಯಿ ತುಂಡಾಗದಂತೆ ಸಿಪ್ಪೆಯನ್ನು ಜಾಗ್ರತೆಯಿಂದ ಬಿಡಿಸಿ ತೆಗೆದು ಕಾಯಿಗಳನ್ನು ಉಪ್ಪು ಸೇರಿಸಿದ ನೀರಲ್ಲಿ ಮುಳುಗಿಸಿಡಬೇಕು. ಎಣ್ಣೆ ಬಿಸಿಯಾಗಲು ಒಲೆಯ ಮೇಲಿರಿಸಿ ಈ ಕಾಯಿಗಳನ್ನು ಒಂದೊಂದಾಗಿ ಉಪ್ಪು ನೀರಿನಿಂದ ತೆಗೆದು ಚೆನ್ನಾಗಿ ಬಟ್ಟೆಯಲ್ಲಿ ಒರೆಸಿ ಕಾದಿರುವ ಎಣ್ಣೆಗೆ ಗೋಲಾಕಾರವಾಗಿ ತೆಳ್ಳಗೆ ಕತ್ತರಿಸಿ ಹಾಕಬೇಕು. ಹೀಗೆ ಹಾಕುವಾಗ ಅವು ಆದಷ್ಟು ಮಟ್ಟಿಗೆ ಒಂದಕ್ಕೊಂದು ಅಂಟಿಕೊಳ್ಳದಂತೆ ಹಾಕಬೇಕು. ಈ ರೀತಿ ಬಾಳೆಕಾಯಿಗಳನ್ನು ತೆಳ್ಳಗಾಗಿ ಒಂದೇ ಆಕಾರದಲ್ಲಿ ಬರುವಂತೆ ಕತ್ತರಿಸಲು ಅದಕ್ಕೆಂದೇ ತಯಾರಿಸಿದ ತುರಿಮಣೆಯನ್ನು ಬಳಸಿಕೊಂಡಿರಾದರೆ ಇನ್ನೂ ಚೆನ್ನಾಗಿರುತ್ತದೆ ಮತ್ತು ನಿಮ್ಮ ಕೆಲಸವು ಸುಲಭವಾಗುತ್ತದೆ. ಬಾಳೆಕಾಯಿಯ ಬಿಲ್ಲೆಗಳು ಎಣ್ಣೆಯಲ್ಲಿ ಬೇಯುವಾಗ ಒಳ್ಳೆ ನೊರೆ ಬಂದ ಸದ್ದಾಗುತ್ತಿರುತ್ತದೆ. ಸ್ವಲ್ಪ ಹೊತ್ತು ಅವನ್ನು ಬೇಯಲು ಬಿಟ್ಟು ಆಮೇಲೆ ಆಗಾಗ ಮಗುಚುತ್ತಿರಬೇಕು. ಬಿಲ್ಲೆಗಳು ಬೆಂದಂತೆಲ್ಲ ನೊರೆ ಕಡಿಮೆ ಆಗುತ್ತಾ ಹೋಗುತ್ತದೆ ಮತ್ತು ಸದ್ದು ಕೂಡ ಕಡಿಮೆಯಾಗುತ್ತಾ ಹೋಗಿ ಆಮೇಲೆ ಪೂರ್ತಿ ನಿಲ್ಲುತ್ತದೆ. ಆ ವೇಳೆಗೆ ಬೆಂಕಿಯನ್ನು ಕಡಿಮೆ ಮಾಡಿಕೊಳ್ಳಬೇಕು. ತುಸು ಎಣ್ಣೆಗೆ ಅರಿಶಿನ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಕದಡಿ ಅದರಿಂದ ಕಾಲು ಚಮಚೆಯಷ್ಟನ್ನು ಬೇಯುತ್ತಿರುವ ಬಿಲ್ಲೆಗಳ ಮೇಲೆ ಹೊಯ್ಯಬೇಕು. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಚಿಪ್ಸನ್ನು ಎಣ್ಣೆಯಿಂದ ತೆಗೆಯಬೇಕು. ಹೀಗೆ ಅರಿಶಿನ ಪುಡಿಯನ್ನು ಎಣ್ಣೆಯಲ್ಲಿ ಕದಡಿ ಹಾಕುವ ಬದಲು ನೀರಿನಲ್ಲಿ ಕದಡಿ ಉಪ್ಪು ಸೇರಿಸಿ ಹಾಕುವ ಕ್ರಮವೂ ಇದೆ. ಆದರೆ ಹೀಗೆ ಮಾಡಿದಲ್ಲಿ ಕರಿಯುವ ಎಣ್ಣೆ ಉಪ್ಪು ನೀರಿನಿಂದಾಗಿ ಬೇಗನೆ ಕೆಟ್ಟು ಹೋಗುತ್ತದೆ ಮತ್ತು ಈ ನೀರನ್ನು ಹಾಕುವಾಗ ಅಜಾಗ್ರತೆಯಾದರೆ ಬಿಸಿ ಎಣ್ಣೆ ಮೈ ಮೇಲೆ ಸಿಡಿಯಬಲ್ಲುದು. ಹೀಗೆ ಎಣ್ಣೆಯಲ್ಲಿ ಕರಿದ ಮೇಲೆ ಬೇಕಿದ್ದಲ್ಲಿ ತುಸು ಉಪ್ಪು, ಮೆಣಸಿನಕಾಯಿ ಪುಡಿಗಳನ್ನು ಸೇರಿಸಿ ಬಿಸಿ ಬಿಸಿಯಾಗಿರುವಾಗಲೇ ಚಿಪ್ಸಿನೊಂದಿಗೆ ಬೆರೆಸಿಕೊಳ್ಳಬಹುದು. ಮೇಲೆ ವಿವರಿಸಿರುವ ತಿಂಡಿಗಳೆಲ್ಲವೂ ಎರಡು ಮೂರು ವಾರ ಕೆಡದೆ ಉಳಿಯುವಂತಹ ತಿಂಡಿಗಳು. ಇವನ್ನು ಮುಚ್ಚಳ ಗಟ್ಟಿಯಾಗಿರುವ ಡಬ್ಬ ಇಲ್ಲವೇ ಬಾಟಲಿಗಳಲ್ಲಿ ತುಂಬಿಸಿ ತೇವವಿಲ್ಲದ ಜಾಗದಲ್ಲಿ ಇರಿಸಬೇಕು. ಬೇಯಿಸಿದ ಕೂಡಲೇ ಬಿಸಿ ಬಿಸಿಯಾಗಿರುವಾಗ ತಿನ್ನಲು ಇವಕ್ಕೆ ಯಾವ ರುಚಿಯೂ ಇಲ್ಲ. ಸರಿಯಾಗಿ ರುಚಿ ಬರಲು ಬೇಯಿಸಿ ಒಂದೆರಡು ಗಂಟೆಗಳಾದರೂ ಕಳೆಯಬೇಕು. ತುಂಬ ಹೆಚ್ಚು ದಿವಸ ಇರಿಸಿದಲ್ಲಿ ಇವಕ್ಕೆ ಜಿಡ್ಡು ವಾಸನೆ ಬಂದೀತು.
ಮೆತ್ತಗಾಗಿರುವ ಕರಿದ ತಿಂಡಿಗಳು. ಚಕ್ಕುಲಿ, ತೆಂಗೊಳಲು ಮೊದಲಾದವುಗಳಾಗೆ ಗಟ್ಟಿಯಾಗಿ ಮತ್ತು ಗರಿಗರಿಯಾಗಿರದೆ ತಿನ್ನಲು ಮೆತ್ತಗಾಗಿರುವಂತಹ ಹಲವಾರು ಬಗೆಯ ತಿಂಡಿಗಳನ್ನು ಕರಿದು ಮಾಡಲಾಗುತ್ತದೆ. ಉದ್ದಿನ ವಡೆ, ಅಂಬಡೆ, ಕಾಯವಡೆ ಮೊದಲಾದ ಬೇರೆ ಬೇರೆ ಬಗೆಯ ವಡೆಗಳು, ಪೂರಿ, ಬನ್ಸು ಮೊದಲಾದವುಗಳು ಇಂತಹ ತಿಂಡಿಗಳು. ಇವನ್ನು ಬಿಸಿ ಬಿಸಿಯಾಗಿರುವಾಗಲೂ ತಿನ್ನಬಹುದು, ತಣ್ಣಗಾದ ಮೇಲೂ ತಿನ್ನಬಹುದು. ಆದರೆ ನೀರಿನ ಅಂಶ ಹೆಚ್ಚಿರುವ ಕಾರಣ ಇವು ಎರಡು ಮೂರು ದಿವಸವಷ್ಟೇ ಉಳಿಯಬಲ್ಲುದು.